ಅಲ್ಲಿ ಈಗ ನಡೀತಕ್ಕಂಥ ಪಂದ್ಯ ಕೊತ್ತಲಗಿ ದಾನ್ ವರ್ಸಸ್ ಶ್ರೀ ಸಿದ್ದರಾಮೇಶ್ವರ ಬೊಕ್ಕುಂಡಿ. ಈ ಎರಡು ಪಂದ್ಯಗಳು ಈಗ ಪ್ರಾರಂಭವಾಗುತ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ತೃತೀಯ ಬಹುಮಾನವನ್ನ ನೀಡಿರ್ತಕ್ಕಂಥ ನಿಂಗಪ್ಪ ನಗಮಪ್ಪ ಬಂಚನವರ್, ಪ್ರಥಮ ದರ್ಜೆ ಗುತ್ತಿಗೆದಾರರು kannolli ಇವರು ವೇದಿಕೆ ಮೇಲೆ ಬಂದು ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಹಲೋ, ಕೊತ್ತಲಗಿ ದಾನ್ ವರ್ಸಸ್ ಕೊತ್ತಲಗಿ ಕೊಡ್ರಿ. ಕೊತ್ತಲಗಿ ದಾನ್ ಕೊತ್ತಲಗಿ, ಕೊತ್ತಲಗಿ ಅವರು, ಕೊತ್ತಲಗಿ ಅವರು ಬರ್ರಿ. ಕೊತ್ತಲಗಿ ದಾನ್ ವರ್ಸಸ್ ಕ್ರಾಂತಿಕಿಡಿ ಸಿದ್ದರಾಮೇಶ್ವರ ಬೊಕ್ಕುಂಡಿ. ಈ ಎರಡು ಪಂದ್ಯಗಳು, ಈ ಎರಡು ಈಗಾಗಲೇ ಗಾಡಿಗಳು ಬಂದಿದ್ದು. ಅದೇ ರೀತಿಯಾಗಿ ಮಾಜಿ ಸೈನಿಕರಾದ ಅಮೀನ್ ಸಾಬ್, ಲಾಲ್ ಸಾಬ್ ನದಾಫ್ ಹಾಗೂ ಸುರೇಶ್ ಹನುಮಂತ ವಾಗ್ಮೋರಿ ಅವರು ಈ ವೇದಿಕೆ ಮೇಲೆ ಬಂದು ಈ ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅಮೀನ್ ನದಾಫ್ ಹಾಗೂ ಸುರೇಶ್ ವಾಗ್ಮೋರಿ ಅವರು. ಅದೇ ರೀತಿಯಾಗಿ ಅನ್ನದಾನಿಗಳಾದ ತುಕಾರಾಮ್ ಗಂಗಾರಾಮ್ ಕಿಲಾರಿ ಅವರು ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ತುಕಾರಾಮ್ ಗಂಗಾರಾಮ್ ಕಿಲಾರಿ ಅವರು ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ನಿಂಗಪ್ಪ ಬಂಕನವರವರು ವೇದಿಕೆ ಮೇಲೆ ಬರಬೇಕು.
ಅದೇ ರೀತಿಯಾಗಿ ಬಸನಗೌಡ ಪಾಟೀಲ್, ಬಸನಗೌಡ ನರಸನಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಕೆಂಚಪ್ಪ ಪರಸಪ್ಪ ಡೊಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ಸಂಜು ನಲ್ವಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅಶೋಕ್ ಬಾಬುಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಪಂದ್ಯಾವಳಿಗೆ 4 ಡಾಲ್ಗಳನ್ನ ಕೊಡಮಾಡಿರ್ತಕ್ಕಂತಹ ನಿಜು ಗುರುಸಂಗಪ್ಪ ಸರವ್ ಹಾಗೂ ವಿಠಲ್ ದಶರಥ್ ಸಾಳುಂಕೆ ಅವರು ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ನಿಜು ಸರವ್ ಹಾಗೂ ವಿಠಲ್ ಸಾಳುಂಕೆ ಅವರು, ವಿಠಲ್ ಸಾಳುಂಕೆ ಹಾಗೂ ನಿಜು ಸರವ್ ಅವರು ವೇದಿಕೆ ಮೇಲೆ ಬರಬೇಕು.
ಸಂದೀಪ್ ವಾಲಿಕಾರ್ ನಮಸ್ಕಾರ. ಮರಿ ಸುನಾಮಿ ಡ್ರೈವರ್ ಬಂದ ನಾನು. ನಿಡಗುಂದಿ ಬಂದಿಲ್ಲ. ಗೌಡ್ರುಗಳಿಗೆ ಅಲಾವಿಲ್ಲ ಅಣ್ಣ ಇಲ್ಲಿ.
UK Ambari channel subscribe me my channel.
ಮರಿ ಸುನಾಮಿ ಡ್ರೈವರ್ ಅದಾರಣ್ಣ.
ದೊಂಡೋಣ ಬಂದಿಲ್ಲಣ್ಣ, ಗೌಡಗಳಿಗೆ ಬಂದಿಲ್ಲ.
ಸಂಜೋನ ನಲವಡೆ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಅಡಿಯುಡಿ ಮತ್ತು ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಕನ್ನಡ ಮಾಜಿ ಯೋಧರಾದ ಮತ್ತು ಅಮೀನ್ ನದಾಫ್ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು.
ದೊಂಡೋಣ ಬಂದಿಲ್ಲಣ್ಣ.
ಯಾ ಡಾನ್ಪ
ಕನ್ನೊಳ್ಳಿ ಕಣದಂಗಣ ಯಜಮಾನ ಚಿಕ್ಕಲಿಕ್ಕಿದಾದ ಎಕ್ಸಲ್ ಕಟ್ಟ ಎರಡು ಗಾಡಿ.
ನಮ್ಮ ಮನೆ ಒಬ್ರು ಬಾ.
ಎಲ್ಲ ಗಣ್ಯ ವೇದಿಕೆ ಮೇಲೆ ಬಂದು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಷ್ಟದೊಳನ್ನವ ದುಡಿವ ನತ್ಯಾಗಿ.
ಈ ಒಂದು ಇದೆ. ಮೊದಲಿಗೆ ಸ್ವಾಗತ. ಸಂತೋಷ್ ಬಬಲೇಶ್ವರ ಅವರ ಅನುಪಸ್ಥಿತಿಯಲ್ಲಿ ರಮೇಶ್ ಚೌಗಲಿ ಅವರು ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಒಂದು ಟ್ರ್ಯಾಕ್ಟರ್ ಪೂಜೆ ಕಾರ್ಯಕ್ರಮಕ್ಕಾಗಿ ಸಂತೋಷ್ ಬಬಲೇಶ್ವರ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಗೆಳೆಯರಾದ ರಮೇಶ್ ಚೌಗಲಿ ಅವರು ವೇದಿಕೆ ಮೇಲೆ ಬರಬೇಕು. ರಮೇಶ್ ಚೌಗಲಿ.
ಗುಂಡಣ್ಣ ಬಂದಿಲ್ಲ.
ಹಲೋ ಹಲೋ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುದೇವ ಸರ್ವದ ಎಂಬಂತೆ ಈಗ ಈ ಒಂದು ಮುಂಜಾನೆಯ ಸಮಯದಲ್ಲಿ ಶ್ರೀ ಕನ್ನೊಳ್ಳಿ ಗ್ರಾಮದ ಗಣೇಶ ಚತುರ್ಥಿ ನಿಮಿತ್ತವಾಗಿ ಶ್ರೀ ಅಮೋಘ ಸಿದ್ದೇಶ್ವರ ಗೆಳೆಯರ ಬಳಗ ಕನ್ನೊಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ 55 HP tractor ಜಗ್ಗುವ ಸ್ಪರ್ಧೆ ಹಮ್ಮಿಕೊಂಡಿದ್ದು ಈ ಚಾಲೂ ಆಗಿತ್ತು. ಹಾಗಾಗಿ ಎರಡನೇ ಸುತ್ತಿನ ರೀ ಎಂಟ್ರಿ ಒಂದು ರಾತ್ರಿ ಸಮಯ ಅಭಾವ ಇರುವುದರಿಂದ ಕಣ ಆಡ್ತಿದ್ದೀವಿ. ಈಗ ಎಲ್ಲ ಅತಿಥಿ ಮಹೋದರ ಮುಖಾಂತರ ಉದ್ಘಾಟನಾ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ವೇದಿಕೆಯನ್ನು ಸ್ವಾಗತಿಸಲು ಹನುಮಂತ ಮಂಗಳೂರವರು ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸುಶೀಲ್ ಕಿಲಾರಿ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು. ಸುಶೀಲ್ ಕಿಲಾರಿ, ಹನುಮಂತ್ ಮಂಗಳೂರು ಅವರು, ಹನುಮಂತ್ ಮಂಗಳೂರು ಬರ್ರಿ.
ಎಲ್ಲ ಕಣಕ್ ಹೋಗತ್ತಾರಣ ಮುಂದೆ ಬಿಡಾರ. ಈ ಇಟ್ನಾಳ್ ಐತ್ನೇನ ಹೋಗ್ತೀರನ? ಏನೈತನ ನಿಮ್ದು ಯೂಟ್ಯೂಬ್ ಇದು?
ಹಲೋ. ಮೊದಲಿಗೆ ಬಂದ ವಿಘ್ನಗಳನ್ನ ದೂರ ಮಾಡತಕ್ಕಂತಹ ವಿಘ್ನೇಶ್ವರನನ್ನ ಎನ್ನ ಮನದಲ್ಲಿ ಸ್ಮರಿಸುತ್ತಾ, ಅದೇ ರೀತಿಯಾಗಿ ನಮ್ಮೂರಿನ ಆರಾಧ್ಯ ದೈವನಾದ ಶ್ರೀ ಅಮೋಘ ಸಿದ್ದೇಶ್ವರನ ಎನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ಗಣೇಶ ಚತುರ್ಥಿಯ ನಿಮಿತ್ತವಾಗಿ 55 HP tractor ಜಗ್ಗುವ ಸ್ಪರ್ಧೆ ನಡೆಯುತ್ತಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜ್ಕುಮಾರ್ ಅಂಬಾಜಿ ಶಿಂದೆ ಅವರು ವಹಿಸಿಕೊಂಡಿದ್ದು, ಅವರಿಗೆ ಈ ಕಮಿಟಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲು ಅಪ್ಪ ಸಾಬ್ ಜ್ಞಾನೋಬ ಎಡ್ಕೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅರ್ಟಾಳ್ ಇವರು ಬರಬೇಕಾಗಿತ್ತು. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ಸಹೋದರ ರಾಮಕೃಷ್ಣ ಎಡ್ಕೆ ಅವರು ಬಂದಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮೈದಾನ ಪೂಜೆ ಮಾಡಲು ಆಗಮಿಸಿರ್ತಕ್ಕಂತಹ ಲಿಂಗಪ್ಪ ಲಗಮಪ್ಪ ಬಂಕೆನವರ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಅವರಿಗೂ ಕೂಡ ತುಂಬು ಹೃದಯದ ಇನ್ನೋರ್ವ ಮೈದಾನ ಪೂಜೆ ಮಾಡಲು ಸಂತೋಷ್ ಬಬಲೇಶ್ವರ್ ಮಷಿನ್ ಮಾಲೀಕರು ಸಾವಳಗಿ ಇವರ ಒಂದು ಅನುಪಸ್ಥಿತಿಯಲ್ಲಿ ರಮೇಶ್ ಚೌಗಲಿ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕಾಗಿ ಸದಾಶಿವ್ ರಾ ಬಿರಾದಾರ್ ಕಿಸಾನ್ ಮಾರ್ಟ್ ಸಾವಳಿಗಿ ಇವರಿಗೂ ನಮ್ಮ ಕಮಿಟಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಸುಜಿತ್ ಪಾಟೋಳಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸುಜಿತ್ ಪಾಟೋಳಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಲ್ಕಾರಿ ಒಡೆಯರ್ ಅವರಿಗೂ ಕೂಡ ತುಂಬು ಹೃದಯವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅನ್ನದಾನಿಗಳಾದ ಈ ಒಂದು ಕಾರ್ಯಕ್ರಮದ ಅನ್ನದಾನಿಗಳಾದ ತುಕಾರಾಮ್ ಗಂಗಾರಾಮ್ ಕೆಲಾರಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶೇಖರ್ ಮಲ್ಲಪ್ಪ ಬಿರಾದರ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅಮ್ಮಣ್ಣ ಸಿದ್ದು ತಳವಾರ್ ಇವರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ಯಾಮು ಕಿಲಾರಿ ಇವರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗೌಡಪ್ಪ ಬಸಗೌಡ್ ನ್ಯಾಮಗೌಡ್ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಇವರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅಡಿಯುಡಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸಂಜು ನಲ್ವಡಿ ಅವರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಾದ ನಿಖಿನ್ ಪವಾರ್ ಅವರನ್ನು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನೋಡಲು ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಇಲ್ಲಿಗೆ ಈ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ.
ಗೌಡ್ರುಗಳು ಬಂದಿಲ್ಲಣ್ಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದೇ ರೀತಿಯಾಗಿ ಬಸನಗೌಡ ಪಾಟೀಲ್ ಅವರು ಕೂಡ ವೇದಿಕೆಯ ಮೇಲೆ ಬರಬೇಕು. ಅವರಿಗೂ ಈ ಕಮಿಟಿಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಮುಂದಿನ ಕಾರ್ಯಕ್ರಮವನ್ನ ಯಮನಪ್ಪ ಕೋಕರೆ ಅವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮುಗಿಸ್ರೋ ಮರ ಜಲ್ದಿ.
ಸೆಕೆಂಡ್ ರೌಂಡ್ ಅಣ್ಣ.
ಹಸುವಿಗೆ ಕರು ಚಂದ, ತಾಯಿಗೆ ಮಗು ಚಂದ, ಶಿಕ್ಷಕನಿಗೆ ವಿದ್ಯಾರ್ಥಿ ಚಂದ, ನವಿಲಿಗೆ ನರ್ತನವೇ ಚಂದ.
ಈಗ ಸ್ಟಾರ್ಟ್ ಹಾಕೋಣ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವುಗಳು ಚಂದವೋ ಚಂದ ಎಂಬಂತೆ ನಮ್ಮ ಆತ್ಮೀಯರಾದ ಹನುಮಂತನವರು ಸ್ವಾಗತವನ್ನು ಹೇಳಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಮೊದಲಿಗೆ ಮೈದಾನ ಪೂಜೆ. ಈ ಪೂಜೆ ಕಾರ್ಯಕ್ರಮವನ್ನು ನಮ್ಮೂರಿನ ಹಿರಿಯರು ಪ್ರಥಮ ದರ್ಜೆ ಗುತ್ತಿಗೆದಾರರಾದ ನಿಂಗಪ್ಪ ಬಂಕೆನವರು ಮತ್ತು ಆತ್ಮೀಯ ಸ್ನೇಹಿತರು ಸೆಂಟ್ರಿಂಗ್ ಮಾಲೀಕರಾದ ಬೀರಪ್ಪ ಹಾಲಳ್ಳವರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅತಿಥಿಗಳು ನಿಜು ಸರೋವರ್ ವೇದಿಕೆ ಮೇಲೆ ಬರ್ರಿ. ಅಮೀನ್ ಸಾಬ್ ನದಾಬ್, ಸುರೇಶ್ ವಾಗ್ಮೋರೆ ಇವರೆಲ್ಲರೂ ಸಹ ಕೂಡ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ವಿಠಲ್ ಸಾಳುಂಕೆ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು. ಈ ಒಂದು 4 ಬಹುಮಾನಗಳಿಗೆ ಡಾಲ್ ಕೊಡುಗೆದಾರರಾಗಿ ನಿಜೇಶ್ವರ ಮತ್ತು ವಿಠಲ್ ಸಾಳುಂಕೆ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು. ಅವರಿಗೂ ಸಹ ಕೂಡ ತುಂಬಿರುವ ಈ ಕಮಿಟಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಿವಯ್ಯ ನಂದಗಾವಿ ಮತ್ತು ಕುಶಾಲ್ ಕೋಕ್ರೆ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು. ಅಶೋಕ್ ಪೊಲೀಸ್ ಪಾಟೀಲ್, ಬಸವರಾಜ್ ಹಾಲಳ್ಳಿ, ಅಮೀನ್ ಸಾಬ್ ನದಾಬ್, ಸುರೇಶ್ ಅಣ್ಣ ವಾಗ್ಮೋರೆ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಈ ಒಂದು ಮೊದಲಿಗೆ ಮೈದಾನ ಪೂಜೆ, ಈ ಪೂಜೆ ಕಾರ್ಯಕ್ರಮವನ್ನು ನಮ್ಮೂರಿನ ಹಿರಿಯರಾದ ನಿಂಗಪ್ಪ ಬಂಕಿನವರು ಮತ್ತು ಆತ್ಮೀಯ ಕೊಡ್ತಾ ಇದ್ದಾರೆ.
ಬಂದೈತಣ್ಣ ಅಲ್ಗುರ್ದದ.
ಬೀರಪ್ಪ ಹಾಲಳ್ಳಿ ಮತ್ತು ನಿಂಗಪ್ಪ ಬಂಕಿನವರು ಈ ಒಂದು ಮಾಡಬೇಕೆಂದು ತಮ್ಮ ವಿನಂತಿಸಿಕೊಳ್ತಾ ಇದ್ದೇನೆ.
ಸುದೀಪಣ್ಣ ಬಂದ ನೋಡಣ್ಣ, ಸುದೀಪಣ್ಣ.
ಅರೂಪ್ ಮುಲ್ಲಾ ಅವರ ಅನುಪಸ್ಥಿತಿಯಲ್ಲಿ ಅವರ ಚಿರಂಜೀವಿಯರಾದ ರಿಯಾನ್ ಮುಲ್ಲಾ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು.
ದಾದ ಇಲ್ಲಣ್ಣ.
ಅರೀಫ್ ಮುಲ್ಲಾ ಅವರ ಅನುಪಸ್ಥಿತಿಯಲ್ಲಿ ಅವರ ಚಿರಂಜೀವಿ ರಿಯಾನ್ ಮುಲ್ಲಾ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕು. ಆದ್ರಿ ಗೌಡ್ರ ಅಟ್ಟ ಚಾಲು ಮಾಡಿಬಿಡ್ರಿ ಪಟ್ನ. ಸೋನ್ಯಾಳ ಗೌಡ್ರ ರಾಗ ಚಾಲು ಮಾಡ್ತಾರೆ, ಅವಸರ ಮಾಡ್ತಾರೆ ಎಲ್ಲರೂ.
ಅಲ್ಗುರ್ದಾದ ಬಂದದಣ್ಣ. ಸೆಕೆಂಡ್ ರೌಂಡ್ ಅಣ್ಣ.
ಈಗ ಎಷ್ಟ್ ಮಂದಿ ನೋಡತ್ತಾರ ಈಗ?
ಎಲ್ಲಿ?
ಕಮಿಟಿ ಅವರು ಟ್ರ್ಯಾಕ್ಟರ್ ಚಾಲು ಆದಂದ್ರ ಬಹಳ ಮಂದಿ ಕಮಿಟಿ ಅವ್ರು ಹಾಕಿರಿ. ಕಾರ್ಯಕ್ರಮ ನಡೆದಾಗ ಎಲ್ಲಿ ಹೋಗಿರ್ತಿಲ್ಲ ಇವತ್ತು ನಾವು.
ಈಗ ಐತಣ್ಣ, ಈಗ ಐತೆ ನೋಡಿ. ಈಗ ಬರೀ 40 ಬಂದ.
ಇವ್ರ ನೋಡ್ರಿ ಕಮಿಟಿ ಅವ್ರು.
ಇಲ್ಲಿ ಬಿಡು, ಯಾವ ಪಿಟಿ ಮೀಟರ್ ಶಾಂತ ಆಗೋದು.
ಒಂದ್ ಬಂದೈತನ 555.
ಸೌಂಡ್ ಆಪರೇಟರ್ ಯಾರಾದ್ರಿ? ಸೌಂಡ್ ಆಪರೇಟರ್ ಪೂಜೆ ಕಾರ್ಯಕ್ರಮ ನಡೆದೈತ್ರಿ.
ಚಾಲು ಮಾಡ್ರಿ ಮರ ಜಲ್ದಿ.
ಪೂಜಾ ಕಾರ್ಯಕ್ರಮ ನಡೆದೈತಿ. ಯಾಕ ಒಬ್ಬರು ಹುಡುಗರು ಅವ್ರ ಮೇಲವಲ್ಲ ನಾಮ ಹಿಡಿದು ಎಲ್ಲರಿಗೂ ಚಪ್ಪಲ್ ಕಳೆದ ಬಲ್ಲಿ ಬರ್ರಿ.
ಇಲ್ಲ ಐತ್ ನೋಡ್ನ ಸ್ವರಾಜ್.
ಯಜಮಾನ್ ತನ ಬರ್ಮ.
ತದನಂತರ ಟ್ರ್ಯಾಕ್ಟರ್ ಪೂಜೆ ಕಾರ್ಯಕ್ರಮ. ಡಾಕ್ಟರ್ ಸಾಹೇಬ್ರ ಗಾಡಿ ಹೋದ್ರಿ ಸಿದ್ದಮ್ಮ ಪೆಟ್ರೋಲ್ ಚಾಲೂ ಮಾಡ್ರಿ ಹೇಳತ್ತಾರ ಅವರು.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಟ್ಟಣ್ಣ ಕೌಟೇಕರ್ ಅವರು, ಗದ್ದಾಳ ಗ್ರಾಮದ ಹಿರಿಯರು ಪುಟ್ಟಣ್ಣ ಕೌಟೇಕರ್ ಅವರು ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಪುಟ್ಟಣ್ಣ ಕೌಟೇಕರ್ ಅವರು.
ಒಂದೇ ಬಂದೈತನ ಸ್ವರಾಜ್.
ಸ್ವರಾಜ್ ಒಂದು 4 ಕುಬೋಟ ಬಂದವಣ, 3 LNT,
ಆತ್ಮೀಯರು, ಹಿರಿಯರು, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪುಟ್ಟುಕಾಕ ಕೌಟೇಕರು ಸಾಕಿನ್ ಗಂಜಾಳ ಗ್ರಾಮದ ಹಿರಿಯರು ಸಹ ಕೂಡ ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
2 ಸೋನಾಲಿಕ.
ಇದೀಗ ತಾನೇ ಮಹೇಶ್,
ಶಗುನ್ ಸಿ ಕುಬೋಟ ಬಂದತನ.
ಇದೀಗ ತಾನೇ ಈ ಒಂದು ಮೈದಾನ ಪೂಜೆಯನ್ನು ನೆರವೇರಿಸಿಕೊಟ್ಟಂತ ನಮ್ಮೂರಿನ ಹಿರಿಯರಾದ ನಿಂಗಪ್ಪ ಬಂಕಿನವರು ಮತ್ತು ಆತ್ಮೀಯ ಸ್ನೇಹಿತರಾದ ವೀರಪ್ಪ ಹಾಲಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನು ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಟ್ರ್ಯಾಕ್ಟರ್ ಪೂಜೆ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಸದಾಶಿವ ದಳವಾಯಿ ತಾಲೂಕಾ ಯುವ ಕುರುಬರ ಸಂಘ ಸದಾಶಿವ ದಳವಾಯಿ ನೆರವೇರಿಸಿಕೊಡ್ಬೇಕಾಗಿತ್ತು.
ವಿಠಲ್ ಮನಿಕೇರಿ ಹಾಯ್. ಈಗ ಸ್ಟಾರ್ಟ್ ಆದ ನೋಡೋಣ, ಸ್ಟಾರ್ಟ್ ಹಾಕ ನೋಡಿ.
ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರು ಆಗಿರ್ತಕ್ಕಂಥ ಯಮನಪ್ಪನ ದಳವಾಯಿ ಮತ್ತು ಸಂತೋಷ್ ಬಬಲೇಶ್ವರ ಅವರು ನಡೆಸಿಕೊಡ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ರಮೇಶ್ ಚೌಗಲೆ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸುರೇಶ್ ಸಲ್ಗರ್ ನಮಸ್ಕಾರ. ಮುತ್ತು ಜಮಗೋಡ್ ನಮಸ್ಕಾರ.
ಯಮನಪ್ಪನ ದಳವಾಯಿ ಮತ್ತು ರಮೇಶ್ ಚೌಗಲೆ ಅವರು ಈ ಒಂದು ಟ್ರ್ಯಾಕ್ಟರ್ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಸ್ಟಾರ್ಟ್ ಆದ ನೋಡೋಣ, ಸ್ಟಾರ್ಟ್ ಆದ
ಅದೇ ರೀತಿಯಾಗಿ ಸಂಜು ಕಿಲಾರಿ, ಪ್ರಧಾನಿ ಕಿಲಾರಿ ಅವರು ಸಹ ಕೂಡ ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ವಿನಂತಿ. ಪೂಜಾ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲು ವಿನಂತಿಸಿಕೊಳ್ತಾ ಇದ್ದೇವೆ.
ಫೈನಲ್ ರೌಂಡ್ ನೋಡೋಣ.
ಅರುಣ್ ಮೈತೂರು, ಅರುಣ್ ಮೈತೂರು.
ನಿಂದು ಹಾಕಿ ಸಾಯಿ ವಾಟ ಬೇಡ.
ದಕ್ಷಿಣ ಯಾರು ಹಿಡಿದು ಗಾಡನ ಹಿಡ್ದ?
ಉದ್ಘಾಟನೆ. ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಅಪ್ಪಸಾಬ್ ಜ್ಞಾನೋಬ ಏರ್ಕೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅರ್ಥ ಇವರು ನೆರವೇರಿಸಿಕೊಡಬೇಕಾಗಿತ್ತು. ಇವರ ಅನುಪಸ್ಥಿತಿಯಲ್ಲಿ ಇಲ್ಲಿ ವಿರುದ್ಧ ಸಾಕು. ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾದ ಡಾಕ್ಟರ್ ರಾಮಕೃಷ್ಣ ಜ್ಞಾನೋಬ ಏರ್ಕೆ ಕನ್ನಳಿ ಗ್ರಾಮದ ವೈದ್ಯರು ಆಗಮಿಸಿದ್ದಾರೆ.
ಅಲ್ಲಿ ಹೋದ ನೋಡೋಣ, ಚಾಲೂ ಅದು. ಅದೇ ಸೆಟ್ ಐತಿ ಬ್ರೋ. ಈಗ ಚಾಲೂ ಆಗ್ತಾವ ನೋಡೋಣ ಇನ್ನು ಒಂದು ನಿಮಿಷ ಒಳಗೆ.
ಇದೀಗ ತಾನೇ ಒಂದು ಎರಡು ಟ್ರ್ಯಾಕ್ಟರ್ ಪೂಜೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ ಯಮನಪ್ಪನ ದಳವಾಯಿ ಮತ್ತು ರಮೇಶ್ ಚೌಧರಿ ಅವರಿಗೆ, ಅವ್ರ ಜೊತೆಗೆ ಸಹಕಾರ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಪುಟ್ಟಕಾಕ ಕೌಟೇಕರ್ ಅವರು ವೇದಿಕೆ ಮೇಲೆ ಬರಬೇಕು. ಕುರ್ಚಿ ಇರ್ಲಿ, ಆಗುತ್ತೆ ಕುರ್ಚಿ ಇರ್ಲಿ, ಕುರ್ಚಿ ಇರ್ಲಿ, ಕುರ್ಚಿ ಇರ್ಲಿ, ಅಲ್ಲೇ ಬರುತ್ತೆ. ಇಲ್ಲಿ ಇಲ್ಲಿ ಬರ್ತದೆ.
ಮರಿ ಸುನಾಮಿ ಡ್ರೈವರ್ ದನ್ನ ಸುದೀಪನ ಬಂದ.